ನಮಸ್ಕಾರ, ವಿಜಯ ಕರ್ನಾಟಕ ವೆಬ್ ವೀಕ್ಷಕರಿಗೆ ಸ್ವಾಗತ. ಎಲಾನ್ ಮಸ್ಕ್ ಜಗತ್ತಿನ ಖ್ಯಾತ ಬಿಲಿಯನೇರ್ ಉದ್ಯಮಿ ಹಾಗೂ ಟೆಸ್ಲಾ, ಸ್ಪೇಸ್ ಎಕ್ಸ್ ಜೊತೆಗೆ ಎಕ್ಸ್ ಜಾಗತಿಕ ಕಂಪನಿಗಳ ಒಡೆಯ. ಎಲಾನ್ ಮಸ್ಕ್ ಇತ್ತೀಚೆಗೆ ಜೆರೋಧಾ ಸಹ ಸಂಸ್ಥಾಪಕರಾದಂಥ ನಿಖಿಲ್ ಕಾಮತ್ ಅವರ ವಿಶೇಷವಾದಂಥ ಪಾಡ್ಕಾಸ್ಟ್ನಲ್ಲಿ ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಈ ಇಬ್ಬರು ಸೇರಿ ಯಾವೆಲ್ಲ ವಿಷಯಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ, ಏನೆಲ್ಲ ಮಾಹಿತಿಗಳನ್ನು ಹಂಚಿಕೊಂಡಿದ್ದಾರೆ, ಜೊತೆಗೆ ಪ್ರಮುಖವಾಗಿ H-1B ವೀಸಾ ಮತ್ತು artificial intelligence ಅಂತ ನಾವೇನು ಕರಿತೀವಿ, ಕೃತಕ ಬುದ್ಧಿಮತ್ತೆ, ಈ ಕ್ಷೇತ್ರದಲ್ಲಾಗುತ್ತಿರುವ ಬೆಳವಣಿಗೆಗಳ ಬಗ್ಗೆ ಎಲಾನ್ ಮಸ್ಕ್ ವಿಸ್ತೃತವಾಗಿ ಮಾತಾಡಿದ್ದಾರೆ. ಈ ಎಲ್ಲ ವಿಷಯಗಳ ಕುರಿತು ಚರ್ಚೆ ಮಾಡೋದಕ್ಕೆ ನಮ್ಮೊಂದಿಗಿದ್ದಾರೆ ನಮ್ಮ ಹಿರಿಯ ಸಹೋದ್ಯೋಗಿ ಬಾಲರಾಜ್ ತಂತ್ರಿ ಸರ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ನೋಡಿದ್ರ ಸರ್ ಎಲಾನ್ ಮಸ್ಕ್ ಮತ್ತು ನಿಖಿಲ್ ಕಾಮತ್ ಅವರ
ಭಾಳ ಇಂಟ್ರೆಸ್ಟಿಂಗ್ ಆಗಿತ್ತು. ಅದರಲ್ಲಿ ನೀವು ಈಗಾಗಲೇ ಹೇಳಿದಂತೆ ಮೂರು ವಿಚಾರಗಳ ಬಗ್ಗೆ ಅವರು ಮಾತಾಡಿರೋದು. ಒಂದು H-1 ವೀಸಾದ ಬಗ್ಗೆ, ಅವರದ್ದು ಫ್ಯಾಮಿಲಿ ಮತ್ತು ಇಂಡಿಯಾದ ಜೊತೆಗೆ ಒಡನಾಟ, ಅದೆಲ್ಲ ಭಾಳ ಒಂದು ಏನೆಂದರೆ ಇವಾಗ ವೀಸಾ ಪ್ರಕ್ರಿಯೆಯಲ್ಲಿ ಒಂದು ಏನೊಂದು ಸಾಕಷ್ಟು ಬದಲಾವಣೆಗಳನ್ನು ಟ್ರಂಪ್ ಸರ್ಕಾರ ಜಾರಿಗೆ ತರೋದ್ರಿಂದ ಅವರ ಒಂದು ಹೇಳಿಕೆ ಭಾಳ ಒಂದು ಮಹತ್ವವನ್ನು ಪಡ್ಕೊಂಡಿದೆ.
ಹೌದು ಸರ್.
ಇನ್ನೊಂದು, ಅಮೆರಿಕದ ಅಧ್ಯಕ್ಷರ ಚುನಾವಣೆಯ ವೇಳೆ ಡೊನಾಲ್ಡ್ ಟ್ರಂಪ್ ಅಧಿಕಾರಕ್ಕೆ ಬರಬೇಕಂತ ಭಾಳಷ್ಟು ಶ್ರಮ ಪಟ್ಟವರಲ್ಲಿ ಎಲಾನ್ ಮಸ್ಕ್ ಕೂಡ ಒಬ್ಬರು. ಹಾಗಾಗಿ ಅವರ ಒಂದು ಹೇಳಿಕೆ ಭಾಳ ಮಹತ್ವವನ್ನು ಪಡ್ಕೊಂಡಿದೆ.
ನೋಡಿ, ಅವರು ಮಾತನಾಡಿರುವಂಥ ನೀವು ಹೇಳಿದಂಗೆ ಮೂರು ವಿಷಯಗಳಲ್ಲಿ ಪ್ರಮುಖವಾಗಿ ಮೊದಲನೇದಾಗಿ ಅವ್ರು ಮಾತಾಡಿರೋದು H-1B ವೀಸಾ ಬಗ್ಗೆ. H-1B ವೀಸಾ ಬಗ್ಗೆ ಎಲಾನ್ ಮಸ್ಕ್ ಮಾತನಾಡಿರುವಂಥದ್ದು ಭಾರತದ ಪಾಲಿಗೆ, ಭಾರತೀಯರು ಯಾರು ಅಮೇರಿಕದಲ್ಲಿ ನೆಲೆಸಬೇಕನ್ನೋ ಕನಸು ಕಂಡಿದ್ದಾರೆ, ಅಮೇರಿಕನ್ ಡ್ರೀಮ್ ಅಂತ ಏನು ಹೇಳ್ತೀವಿ, ಅವ್ರ ಪಾಲಿಗೆ ಒಂದು ರೀತಿಯಾದಂಥ ಧನಾತ್ಮಕವಾದಂಥ ಸಕಾರಾತ್ಮಕವಾದಂಥ ಬೆಳವಣಿಗೆ. ಅವ್ರೇನು ಹೇಳ್ತಾರೆ ಸರ್ ಅಂದರೆ, H-1B ವೀಸಾ ಸಂಪೂರ್ಣವಾಗಿ ರದ್ದು ಮಾಡಬೇಕು ಅನ್ನೋದರ ವಿರುದ್ಧ ನಾನಿದ್ದೀನಿ. H-1B ವೀಸಾವನ್ನು ರದ್ದು ಮಾಡುವ ಬೇಡಿಕೆ ಏನಿದೆ ಅದು ಸರಿಯಲ್ಲ ಅನ್ನುವಂಥ ಮಾತನ್ನು ಎಲಾನ್ ಮಸ್ಕ್ ಹೇಳ್ತಾರೆ. ಇದು ಮೊದಲನೇದಾಗಿ. ಎರಡನೇದಾಗಿ ಅವರು ಡಿಫೆಂಡು ಮಾಡ್ಕೋತಾರೆ. ಡೊನಾಲ್ಡ್ ಟ್ರಂಪ್ ಅವರ H-1B ವೀಸಾ ನೀತಿ ಇದೆಯಲ್ಲ, ಅದನ್ನು ಅವರು ಡಿಫೆಂಡ್ ಕೂಡ ಮಾಡ್ಕೊಂಡ್ರು. ಅವ್ರೇನು ಹೇಳಿದ್ರು ಅಂದರೆ, ದುರುಪಯೋಗ ಆಗಬಾರ್ದು, ಯಾವುದೇ ವೀಸಾ ಆಗಲಿ, ವಿದೇಶಿಯರು ಅಮೇರಿಕಕ್ಕೆ ಹಿಂಡು ಹಿಂಡಾಗಿ ಅಮೇರಿಕಕ್ಕೆ ಬರುವಂಥದ್ದಾಗಲಿ ಅಥವಾ ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ ಅಮೇರಿಕಕ್ಕೆ ಬರುವಂಥದ್ದಾಗಲಿ, ಇಲ್ಲಿ ಉದ್ಯೋಗವನ್ನು ಪಡೆಯುವಂಥದ್ದಾಗಲಿ, ಶಿಕ್ಷಣವನ್ನು ಪಡೆಯುವಂಥದ್ದಾಗಲಿ ಆಗಬಾರ್ದು. ಯಾಕಂದರೆ ಇದರಿಂದ ಸ್ಥಳೀಯ ಅಮೇರಿಕನ್ನರಿಗೆ ನಾವು ಉದ್ಯೋಗವನ್ನು ಕಸಿದುಕೊಂಡಂಗಾಗುತ್ತೆ. ಹೀಗಾಗಿ ದುರುಪಯೋಗ ಆಗದಂತೆ H-1B ವೀಸಾ ನೀತಿಯನ್ನು ಜಾರಿಗೆ ತರುವಂಥದ್ದು ಡೊನಾಲ್ಡ್ ಟ್ರಂಪ್ ಅವರ ಈ H-1B ವೀಸಾ ನೀತಿ ಏನಿದೆ ಅದನ್ನು ನಾನು ಬೆಂಬಲಿಸ್ತೀನಿ ಅಂತ ಹೇಳಿದ್ರು. ಆದರೆ ಸಂಪೂರ್ಣವಾಗಿ ರದ್ದು ಆಗಬೇಕು ಅನ್ನುವಂಥದ್ದು ನಾನು ಅದರ ವಿರೋಧ ಇದ್ದೀನಿ ಅಂತ ಹೇಳಿದ್ರು.
ಅಂದರೆ ಅವರು ಕಳೆದ ಈ ಜೋ ಬೈಡನ್ ಸರ್ಕಾರದ ಕೆಲವೊಂದು ಎಕ್ಸಾಂಪಲ್ಗಳನ್ನು ಹೇಳ್ತಾರೆ.
ಹಾಂ ಹಾಂ
ಅಂದರೆ ಈ ಗಡಿಪಾರಾಗಿ, ಅಂದರೆ ಈ ಗಡಿಯಿಂದ ನುಸುಳ್ಕೊಂಡು ಒಳಗೆ ಬರ್ತಾರೆ.
ಹೌದು ಸರ್.
ಆಮೇಲೆ ಡಾಂಕಿ ರೂಟ್ ಏನಂತಾರಲ್ಲ ಅದಕ್ಕೊಂದು ಡಂಕಿ ರೂಟ್ ಮೂಲಕ ಬರುವಂಥ ಈ ದೇಶಕ್ಕೆ ಯಾರ್ಯಾರು ಅಕ್ರಮವಾಗಿ ಪ್ರವೇಶ ಮಾಡ್ತಾರೆ, ಅವ್ರು ಹೇಳೋದು ಅದು ಕೂಡ ಒಂದು ರೀತಿಯಲ್ಲೇ ಸರಿ.
ಹಾಂ ಸರ್, ಡಂಕಿ ರೂಟ್ ಅಂತ. ಹಾಂ ಹಾಂ
ಅಂದರೆ ಏನೇ ಒಂದು ಸಿಸ್ಟಮನ್ನು ಯಾವುದೇ ಒಂದು ಸರ್ಕಾರ ಜಾರಿಗೆ ತಂದಾಗ ಅದು ಕರೆಕ್ಟಾಗಿ ಇಂಪ್ಲಿಮೆಂಟ್ ಆಗಬೇಕು, ಅದರದ್ದು ಮಿಸ್ಯೂಸ್ ಆಗಬಾರ್ದು ಅನ್ನೋ ಒಂದು ರೀತಿಯಲ್ಲಿ ಅವ್ರು ಹೇಳಿದ್ದು ಒಂದು ರೀತಿಯಲ್ಲಿ ಸರಿಯಾಗಿ ಇದೆ.
ಸರ್ ನೋಡಿ, H-1B ವೀಸಾ ಏನಿದೆ US, ಅದರ ಅತ್ಯಂತ ಹೆಚ್ಚು ಪಾಲುದಾರ ರಾಷ್ಟ್ರ ಯಾವ್ದಾದ್ರು ಇದ್ದರೆ ಅದು ಭಾರತ.
ಭಾರತ.
ಭಾರತೀಯರು ಸಾಕಷ್ಟು ಸಂಖ್ಯೆಯಲ್ಲಿ 70%ಕ್ಕಿಂತ ಜಾಸ್ತಿ ಅರ್ಜಿಗಳಲ್ಲಿ, ಒಟ್ಟಾರೆ ಅರ್ಜಿಗಳಲ್ಲಿ 70%ಕ್ಕಿಂತ ಜಾಸ್ತಿ ಭಾರತೀಯರದ್ದೇ ಇರುತ್ತೆ. ಹೀಗಾಗಿ ಭಾರತೀಯರು ಅಮೆರಿಕದಲ್ಲಿರುವ ಕಂಪನಿಗಳಿಗೆ ಹೋಗಿ ಉದ್ಯೋಗ ಮಾಡುವಂಥದ್ದು ಹೆಚ್ಚಿನ ಪ್ರಮಾಣದಲ್ಲಿದೆ. ಹೀಗಾಗಿ H-1B ವೀಸಾ ನೀತಿ, ಡೊನಾಲ್ಡ್ ಟ್ರಂಪ್ ಅವರು ತರುವಂಥ ಯಾವುದೇ ನೀತಿ ಮೊಟ್ಟ ಮೊದಲಿಗೆ ಅಫೆಕ್ಟ್ ಆಗೋದು ಯಾರಿಗೆ ಅಂದರೆ ಭಾರತೀಯರ ಮೇಲೆ. ಹೀಗಾಗಿ ಅದು ಕಠಿಣ ನಿಲುವುಗಳನ್ನು ಡೊನಾಲ್ಡ್ ಟ್ರಂಪ್ ಅವರು ತಗೊಂಡಿದ್ದಾರೆ. ಮೊದಲನೇದಾಗಿ ಅರ್ಜಿ ಶುಲ್ಕವನ್ನು ಹೆಚ್ಚಳ ಮಾಡಿದ್ದಾರೆ. ಸುಮಾರು 1 ಲಕ್ಷ US ಡಾಲರ್ಗೆ ಅರ್ಜಿ ಶುಲ್ಕವನ್ನು ಹೆಚ್ಚಳ ಮಾಡಿ, ಅದು ಅವಾಗ ಭಾರಿ ವಿರೋಧ ವ್ಯಕ್ತವಾಗಿತ್ತು.
US dollar, US.
ಖುದ್ದು ಅಮೆರಿಕನ್ ಕಂಪನಿಗಳೇ ಕೂಡ ಇದಕ್ಕೆ ವಿರೋಧ ವ್ಯಕ್ತ ಮಾಡಿದ್ವು. ನಮಗೆ ವಿದೇಶಿ ಕೌಶಲ್ಯದ ಅವಶ್ಯಕತೆ ಯಾವತ್ತೂ ಹಿಂದೆಯೂ ಇತ್ತು, ಈಗಲೂ ಇದೆ, ಮುಂದೆಯೂ ಇರುತ್ತೆ. ಹೀಗಾಗಿ H-1B ವೀಸಾ ಅರ್ಜಿ ಶುಲ್ಕವನ್ನು ಹೆಚ್ಚಳ ಮಾಡೋದು ವಿರೋಧ ಮಾಡಿದ್ರು. ಜೊತೆಗೆ ಆ ಹೆಚ್ಚಳ ಆದಾಗ ನಾವೇ ಅದನ್ನು ಭರಿಸ್ತೀವಿ ಅನ್ನೋ ಮಾತನ್ನು ಕೂಡ US ಕಂಪನಿಗಳು ಹೇಳ್ತವೆ. ಈಗ ಡೊನಾಲ್ಡ್ ಟ್ರಂಪ್ ಅವರ ಆಡಳಿತಕ್ಕೆ H-1B ವೀಸಾ ನೀತಿ ಜಾರಿಗೆ ತಂದಿರುವುದರಿಂದ ಆಗಿರೋ ಬದಲಾವಣೆಗಳೇನಿದೆ, ಕೆಲವು ದುಷ್ಪರಿಣಾಮಗಳೇನಿದೆ, ಅದರ ಮನದಟ್ಟಾಗಿದೆ. ಹೀಗಾಗಿ ಅದನ್ನು ಸ್ವಲ್ಪ ಮಾರ್ಪಡಿಸಿದೆ. ಏನು ಅಂದರೆ, ನಮಗೆ ವಿದೇಶಿ ಕೌಶಲ್ಯದ ಅವಶ್ಯಕತೆ ಇದೆ ಅನ್ನುವಂಥ ಮಾತನ್ನು ಡೊನಾಲ್ಡ್ ಟ್ರಂಪ್ ಅವರು ಬಹಿರಂಗವಾಗಿ ಒಪ್ಪಿಕೊಂಡ್ರು. ನಾವು ವಿದೇಶಿ ಕೌಶಲ್ಯ ಅಂದರೆ ವಿದೇಶಿ ಕಾರ್ಮಿಕರಿಲ್ಲದೆ ನಮ್ಮ ಉತ್ಪಾದನಾ ಕ್ಷೇತ್ರಗಳನ್ನು ಮುನ್ನಡೆಸಕ್ಕೆ ಸಾಧ್ಯವಿಲ್ಲ. ತಾತ್ಕಾಲಿಕವಾಗಿ ಆದರೂ ವಿದೇಶಿ ಕೌಶಲ್ಯ ನಮಗೆ ಬೇಕು. ಹೀಗಾಗಿ ನಾವು ಈಗ ತಾತ್ಕಾಲಿಕವಾಗಿ ವಿದೇಶಿ ಕಾರ್ಮಿಕರನ್ನು ಸ್ವಾಗತ ಮಾಡ್ತೇವೆ. ಅವರಿಂದ ಅಮೆರಿಕನ್ ಕಾರ್ಮಿಕರಿಗೆ ತರಬೇತಿ ಕೊಡಿಸಿದ ಬಳಿಕ ಅವರು ಅವರವರ ದೇಶಕ್ಕೆ ಮರಳಬೇಕು ಅನ್ನುವಂಥ ಮಾತನ್ನ ಡೊನಾಲ್ಡ್ ಟ್ರಂಪ್ ಹೇಳಿದ್ರು. ಅಂದರೆ ತಾತ್ಕಾಲಿಕವಾಗಿ ಭಾರತೀಯರಂತ ನಾವು ಕನ್ಸಿಡರ್ ಮಾಡೋದಾದ್ರೆ, ಭಾರತೀಯರು ತಾತ್ಕಾಲಿಕವಾಗಿ ಅಮೆರಿಕಕ್ಕೆ ಹೋಗ್ತಾರೆ, ಅಲ್ಲಿ ಉದ್ಯೋಗ ಪಡಿತಾರೆ, ಅಮೆರಿಕನ್ ಕಾರ್ಮಿಕರಿಗೆ ತರಬೇತಿ ನೀಡ್ತಾರೆ, ಅದಾದ ಮೇಲೆ ತಮ್ಮ ಸ್ವದೇಶಕ್ಕೆ ವಾಪಸ್ ಮರಳ್ತಾರೆ.
ಅಂದರೆ ಒಂದು ರೀತಿಯಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ಪರೋಕ್ಷವಾಗಿ ಅಮೆರಿಕದ ಬೆಳವಣಿಗೆಯಲ್ಲಿ ಭಾರತೀಯರ ಪಾತ್ರದ ಒಂದು ಮಹತ್ವವನ್ನು ಅವರ ಒಂದು ಸ್ಪಷ್ಟಪಡ್ದಂಗಾಯಿತು. ಆಮೇಲೆ ಒಂದು ನೋಡಿ, ಡೊನಾಲ್ಡ್ ಟ್ರಂಪ್ ಅವರ ಅಧಿಕಾರಕ್ಕೆ ಬಂದ ನಂತರ ಅವರ ಒಂದು ನಿಲುವುಗಳು, ಅದು ಆಂತರಿಕವಾಗಿರ್ಬೋದು, ವಿದೇಶಾಂಗ ನಿಲುವುಗಳಾಗಿರ್ಬೋದು, ವೀಸಾ ಪ್ರಕ್ರಿಯೆಯಲ್ಲಿ ಭಾಳ ಗೊಂದಲಕರವಾದಂಥ ಒಂದು ನಿರ್ಣಯ, ಇದು ಒಂದು ನಿರ್ಧಾರ ನಾವು ತೆಗೆದುಕೊಳ್ತಾ ಇರೋದ್ರಿಂದ H1 ಈ ವೀಸಾ ಪ್ರಕ್ರಿಯೆಯಲ್ಲೂ ಕೂಡ ಸೊ ಇನ್ನು ಮುಂದಿನದಲ್ಲಿ ಇನ್ನಷ್ಟು ಸ್ವಲ್ಪ ಬದಲಾವಣೆ ಆಗ್ಬೋದು ಅಂತ ನಾವು ನಿರೀಕ್ಷೆ ಮಾಡ್ಬೋದಾ?
ಸರ್, ಖಂಡಿತ ಬದಲಾಗಬಹುದು. ಆದರೆ ಅಮೆರಿಕ ಫಸ್ಟ್ ಅನ್ನೋ ನೀತಿ ಏನಿದೆ ಡೊನಾಲ್ಡ್ ಟ್ರಂಪ್ ಅವ್ರದ್ದು, ಅದನ್ನು ಬಿಟ್ಟು ಆಚೆ ಅವರು ಏನನ್ನು ಯೋಚನೆ ಮಾಡಲಾರರು. ಅದು ಅವರಿಗೆ ಅವಶ್ಯ.
ಹೌದು.
ಅಮೆರಿಕನ್ನರಿಗೆ ಉದ್ಯೋಗ ಕೊಡಿಸುವುದು ಅವರ ಪ್ರಾಥಮಿಕ ಆದ್ಯತೆ. ಅದೇ ಕಾರಣಕ್ಕೆ ವೀಸಾ ನೀತಿ ಮತ್ತು ವಲಸೆ ನೀತಿಗಳಲ್ಲಿ ಅವರು ಬದಲಾವಣೆಯನ್ನು ತಂದಿದ್ದಾರೆ. ಇದು ವಿದೇಶಿಯರಿಗೆ ಮೇಲ್ನೋಟಕ್ಕೆ ನೋಡುವಂತೆ ವಿದೇಶಿಯರಿಗೆ ಇದೊಂದು ದೊಡ್ಡವಾದ ಹೊಡೆತ. ಯಾಕಂದರೆ H-1B ವೀಸಾ ನೀತಿ, H-1B ವೀಸಾದಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಾರತೀಯರು ಅಮೆರಿಕದಲ್ಲಿ ಉದ್ಯೋಗ ಮಾಡ್ತಾಯಿದ್ರು. ಹೀಗಾಗಿ ಆದರೆ ಅಮೆರಿಕದ ಪಾಲಿಗೆ ನೋಡೋದಾದರೆ, ಅಮೆರಿಕನ್ನರ ದೃಷ್ಟಿಯಲ್ಲಿ ನೋಡೋದಾದರೆ ಇದು ಒಂದು ಉತ್ತಮ ಬೆಳವಣಿಗೆ, ಸ್ಥಳೀಯವಾಗಿ ಉದ್ಯೋಗ ಸೃಷ್ಟಿಯಾಗಲಿದೆ ಅನ್ನೋ ಕಾರಣಕ್ಕೆ. ಇದೇ ಮಾತನ್ನ ಎಲಾನ್ ಮಸ್ಕ್ ಒಂದು ರೀತಿಯಾದಂಥ ಡಿಪ್ಲೊಮ್ಯಾಟಿಕ್ ಆಗಿ ಮಾತನಾಡಿದ್ದಾರೆ. ಅಂದರೆ ಟ್ರಂಪ್ ಅವ್ರಿಗೂ ಬೇಜಾರಾಗಬಾರ್ದು, ಜೊತೆಗೆ H-1B ವೀಸಾ ಕನಸು ಕಾಣೋರ್ಗೂ ಬೇಜಾರಾಗಬಾರ್ದು, ಈ ರೀತಿಯಲ್ಲಿ ಅವ್ರು ಮಾತಾಡಿದ್ರು.
ಬೇಜಾರಾಗಬಾರ್ದು.
ಏನು ಹೇಳಿದರು, H-1B ವೀಸಾ ಸಂಪೂರ್ಣವಾಗಿ ರದ್ದಾಗೋದು ನಾನು ವಿರೋಧ ಮಾಡ್ತೀನಿ, ಅದು ಸಂಪೂರ್ಣವಾಗಿ ರದ್ದಾಗಬಾರ್ದು, ಅಮೇರಿಕಕ್ಕೆ ವಿದೇಶಿ ಕೌಶಲ್ಯದ ಅವಶ್ಯಕತೆ ಇದೆ ಅನ್ನೋ ಒಂದು ಮಾತನ್ನು ಎಲಾನ್ ಮಸ್ಕ್ ಹೇಳಿದ್ರು ನಿನ್ನೆಯ ಪಾಡ್ಕಾಸ್ಟ್ನಲ್ಲಿ. ಜೊತೆಗೆ ಆದರೆ ಆ H-1B ವೀಸಾ ನೀತಿಗಳು ಏನು ಜಾರಿಗೆ ಮಾಡಿದ್ದಾರೆ ಟ್ರಂಪ್ ಆಡಳಿತ, ಆ ನೀತಿಗಳೇನು ಜಾರಿಗೆ ಬಂದಿವೆ ಅದನ್ನು ನಾನು ಬೆಂಬಲ ಮಾಡ್ತೀನಿ, ಎಲ್ಲೂ ದುರುಪಯೋಗ ಆಗಬಾರ್ದು ಅನ್ನೋ ಅಂತ ಒಂದು ಮಾತನ್ನು ಹೇಳೋದು.
ಓಕೆ, ನೋಡಿ, ಈಗ ಈ H-1B ವೀಸಾ ಒಂದು ಅದರ ಬಗ್ಗೆ ಒಂದು ಮಾರ್ಪಾಡಾದ ನಂತರ ಅಮೇರಿಕದ ದೊಡ್ಡ ದೊಡ್ಡ ಸಂಸ್ಥೆಗಳು ಕೂಡ ಅದಕ್ಕೆ ವಿರೋಧ ವ್ಯಕ್ತಪಡಿಸುವಂತ ನೀವು ಈಗಾಗಲೇ ಹೇಳಿದ್ರಿ. ನೀವು ಈಗ ಉದಾಹರಣೆಗೆ ನೋಡಿ, ಹೈದರಾಬಾದಲ್ಲಿ ಭಾಳ ದೊಡ್ಡ ಒಂದು AI ಒಂದು ಪ್ರಾಜೆಕ್ಟನ್ನು ಗೂಗಲ್ ಅಲ್ವಾ, ಗೂಗಲ್ ಸ್ಥಾಪನೆ ಮಾಡ್ತಾ ಇದೆ.
ಹೌದು ಸರ್.
ಗೂಗಲ್ ನಿಮ್ಗೆ ಗೊತ್ತಿರುವಂಥ ಅಮೇರಿಕದ ಮೂಲದ ಒಂದು ಕಂಪನಿ. ಎಲ್ಲೋ ಒಂದು ಕಡೆ ತಮ್ಮದೇ ಅಧ್ಯಕ್ಷರ ಒಂದು ಟ್ರಂಪ್ ಅಧ್ಯಕ್ಷರ ಒಂದು ಏನು ಸರ್ಕಾರದ ನಿರ್ಧಾರಕ್ಕೆ ಅಲ್ಲಿನ ಒಂದು ಬಿಲಿನಿಯರ್ ಉದ್ಯಮಿಗಳು ಕೂಡ ಒಂದು ವಿರೋಧವನ್ನು ವ್ಯಕ್ತಪಡಿಸುವುದಕ್ಕೆ ಇಂಥ ಒಂದು ವಿದ್ಯಮಾನಗಳು ಸಾಕ್ಷಿ ಆಗುತ್ತವಲ್ಲ.
ಅಮೇರಿಕದಲ್ಲಿ ಸಿಲಿಕಾನ್ ವ್ಯಾಲಿ ಅನ್ನೋ ಅಂತ ಒಂದು,
ಕ್ಯಾಲಿಫೋರ್ನಿಯಾ
ಅಲ್ಲಿ ಎಲ್ಲ US ಕಂಪ್ನಿಗಳು, ದೊಡ್ಡ ದೊಡ್ಡ ಬೃಹತ್ ಕಂಪನಿಗಳು US ಕಂಪ್ನಿಗಳಿವೆ. ಅಲ್ಲಿ ಆ ಸಿಲಿಕಾನ್ ವ್ಯಾಲಿ ನಡಿಬೇಕಾದ್ರೆ ಭಾರತೀಯರ ಕಾರ್ಮಿಕರೇನಿದ್ದಾರೆ, ಭಾರತೀಯ ಕಾರ್ಮಿಕರೇನಿದ್ದಾರೆ, ಭಾರತೀಯ ಕುಶಲ ಕಾರ್ಮಿಕರೇನಿದ್ದಾರೆ, ಅದೇ ಕಾರಣಕ್ಕೆ ಅದು ನಡೀತಾ ಇದೆ. ಹೀಗಾಗಿ ಭಾರತೀಯರಿಲ್ಲದೆ ಮತ್ತು ವಿದೇಶಿ ಕಾರ್ಮಿಕರಿಲ್ಲದೆ, ವಿದೇಶಿ ಕೌಶಲ್ಯ ಇಲ್ಲದೆ ಈ ಕಂಪನಿಗಳು ನಡೆಯೋದಕ್ಕೆ ಸಾಧ್ಯವಿಲ್ಲ. ಭಾರತ, ಚೀನಾ, ಜಪಾನ್ ಇಲ್ಲಿಂದ ಬರುವಂಥ ಯುವ ತಂತ್ರಜ್ಞರೇನಿದ್ದಾರೆ,
ಅಂದರೆ ಎಸ್ಪೆಷಲಿ ಏಷ್ಯನ್ ಕಂಟ್ರೀಸ್
ಇಲ್ಲಿಂದ ಬರುವ ತಂತ್ರಜ್ಞರೇ ಆ ಸಿಲಿಕಾನ್ ವ್ಯಾಲಿಯನ್ನು ನಡೆಸ್ತಿದ್ದಾರೆ. ಹೀಗಾಗಿ H-1B ವೀಸಾ ನೀತಿಯಲ್ಲಿ ಆಗುವಂಥ ಯಾವುದೇ ಡ್ರಾಸ್ಟಿಕ್ ಬದಲಾವಣೆ ಏನಿದೆ ಅದು ಅಮೆರಿಕನ್ ಕಂಪನಿಗಳಿಗೆ ಮಾತ್ರ ಹೊಡೆತಲ್ಲ, ಅಮೆರಿಕದ ಆರ್ಥಿಕತೆಗೂ ಹೊಡೆತ ಬೀಳುತ್ತೆ.
ಆರ್ಥಿಕತೆಗೂ ಹೊಡೆತ ಬೀಳುತ್ತೆ.
ಹೀಗಾಗಿ ಬಹಳ ನಾಜೂಕಾಗಿರುವಂಥ ಈ ವ್ಯವಸ್ಥೆಯನ್ನು ಬಹಳ ಸೂಕ್ಷ್ಮ ದೃಷ್ಟಿಯಿಂದನೇ ಡೊನಾಲ್ಡ್ ಟ್ರಂಪ್ ಅದನ್ನು ಮುಂದಕ್ಕೆ ತಗೊಂಡು ಹೋಗ್ತಿದ್ದಾರೆ. ಭವಿಷ್ಯದಲ್ಲಿ ಒಂದು ವರ್ಗ ಅಮೆರಿಕನ್ ತೀವ್ರ ರಾಷ್ಟ್ರೀಯತಾವಾದಿಗಳೇನಿದೆ, ಒಂದು ವರ್ಗ H-1B ವೀಸಾ ನೀತಿಯನ್ನೇ ರದ್ದು ಮಾಡಿ ಅಂತ ಹೇಳ್ತಾರೆ. ಯಾಕಂದರೆ ಅದರಲ್ಲಿ ಸ್ಕ್ಯಾಮ್ಗಳಾಗ್ತಿದೆ ಅಂತ ಅವರ ಆರೋಪ.
ಹೌದು,
ಅವರು ಉದಾಹರಣೆಯಾಗಿ ಕೊಟ್ಟಿದ್ದು ತಮಿಳುನಾಡಿನಲ್ಲಿ 2 ಲಕ್ಷಕ್ಕೂ ಹೆಚ್ಚು ವೀಸಾಗಳನ್ನು ಹಂಚಿಕೆ ಮಾಡಲಾಗಿದೆ, ಇದು ಸಾಮಾನ್ಯ ರೀತಿಯಲ್ಲಿ ಕಂಡು ಬರ್ತಾ ಇಲ್ಲ ಅನ್ನೋ ಅಂತ ಆರೋಪಗಳನ್ನು ಹೊರಿಸ್ತಿದ್ದಾರೆ. ಇನ್ನೊಂದು ವರ್ಗ ವೀಸಾ ನೀತಿಗಳನ್ನು, H-1B ವೀಸಾನ ಸಂಪೂರ್ಣವಾಗಿ ರದ್ದು ಮಾಡದೆ ಅದನ್ನು ಅಮೇರಿಕನ್ ಹಿತಾಸಕ್ತಿಗೆ ಮಾರ್ಪಡಿಸುವ ರೀತಿಯಲ್ಲಿ ಆ ವೀಸಾ ಅಸ್ತಿತ್ವದಲ್ಲಿ ಇರಬೇಕು ಅನ್ನುವಂಥ ವಾದವನ್ನು ಮಂಡಿಸ್ತಾರೆ. ಎಲಾನ್ ಮಸ್ಕ್ ಕೂಡ ಇದೇ ಡಿಪ್ಲೊಮ್ಯಾಟಿಕ್ ಆನ್ಸರ್ ನಿನ್ನೆ ಅವರು ನೀಡಿದ್ದಾರೆ. ಇದೇ ಡಿಪ್ಲೊಮ್ಯಾಟಿಕ್ ಮಾರ್ಗದಲ್ಲಿ ಅವ್ರು ಏನು ಹೇಳ್ತಾರೆ, ವೀಸಾ ಇರಬೇಕು, ಜೊತೆಗೆ ಅದನ್ನು ದುರುಪಯೋಗ ಆಗದೇ ಇರುವಂತ ನೋಡಬೇಕು ಅನ್ನುವಂಥ ಮಾತನ್ನು ಎಲಾನ್ ಮಸ್ಕ್ ಹೇಳಿದ್ರು.
ಮಿಸ್ಯೂಸ್ ಆಗಬಾರ್ದು ಅಂತ.
ಅವರ ಎರಡನೇ ಪಾಡ್ಕಾಸ್ಟ್ನ ಎರಡನೇ ಭಾಗದಲ್ಲಿ artificial intelligence, ಕೃತಕ ಬುದ್ಧಿಮತ್ತೆಯ ಬಗ್ಗೆ ಅವ್ರು ಮಾತಾಡ್ತಾರೆ. ಒಂದು ರೀತಿಯಾದಂಥ ಶಾಕಿಂಗ್ ಹೇಳಿಕೆಗಳಂತ ಹೇಳ್ಬೋದು.
ಹೌದು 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 ಹೌದು.
ಅವ್ರೇನು ಹೇಳ್ತಾರೆ, ಮುಂದಿನ 20 ವರ್ಷದಲ್ಲಿ ಕೆಲಸದ ಪರಿಕಲ್ಪನೆ ಬದಲಾಗತ್ತೆ, ಕೆಲಸವೇ ಇರೋದಿಲ್ಲ ಮನುಷ್ಯರಿಗೆ ಮಾಡಲು ಜಾಗತಿಕ ಮಟ್ಟದಲ್ಲಿ, ಕೇವಲ ಅಮೆರಿಕ ಅಥವಾ ಭಾರತ ಅಲ್ಲ, ಜಾಗತಿಕ ಮಟ್ಟದಲ್ಲಿ ಕೆಲಸದ ಪರಿಕಲ್ಪನೆ ಬದಲಾಗತ್ತೆ. ಕೆಲಸ ಅನ್ನುವ ಈಗಿನ ನೆಸೆಸಿಟಿ, ಅದು ಈಗಿನ ಅವಶ್ಯಕತೆ ಮನುಷ್ಯನಿಗೆ ಕೆಲಸ, ಉದ್ಯೋಗ. ಆದರೆ ಈ ಅವಶ್ಯಕತೆ ಮುಂದೊಂದು ದಿನ ಇರೋದಿಲ್ಲ ಅನ್ನುವಂಥ ಒಂದು ಮಾತನ್ನು ಎಲಾನ್ ಮಸ್ಕ್ ಹೇಳ್ತಾರೆ. ನೀವು ಅದನ್ನು ಪಾಡ್ಕಾಸ್ಟ್ ನೋಡಿದ್ರೆ.
ಅಲ್ಲ, ಅದೇ ನಾನು ಕೇಳಿದೆ ಇದನ್ನು. ಇದಕ್ಕೊಂದು ಎಕ್ಸಾಂಪಲ್ ಕೊಡೋದಾದರೆ ರೀಸೆಂಟಾಗಿ ಅಮೆಜಾನ್ನಲ್ಲಿ ನಡೆದಂಥ ಸಂಸ್ಥೆಯಲ್ಲಿ ನಡೆದಂಥ ಒಂದು ಕೆಲವೊಂದು ಬೆಳವಣಿಗೆಗಳು. ಇದೇ ಒಂದು AI ವಿಚಾರವನ್ನು ಏನು ಎಲಾನ್ ಮಸ್ಕ್ ಅವರು ಹೇಳಿದಾರೆ, AI ಟೆಕ್ನಾಲಜಿಯನ್ನು ಇಂಪ್ಲಿಮೆಂಟ್ ಮಾಡಿ 1,000ಕ್ಕೂ ಹೆಚ್ಚು ಉದ್ಯೋಗಿಗಳಿಗೆ ಲೇ ಆಫ್ ಕೊಡುವಂಥ ನಿರ್ಧಾರಕ್ಕೆ ಅಮೆಜಾನ್ ಸಂಸ್ಥೆ ಬಂದಿತ್ತು. ಆ ಒಂದು ನಿರ್ಧಾರದ ಬಗ್ಗೆ ಯಾರ್ಯಾರು ಒಂದು ಆ ಲೇ ಆಫ್ ಲಿಸ್ಟ್ನಲ್ಲಿ ಇದ್ದಾರಲ್ಲ, ಅವರೆಲ್ಲ ಒಂದು ಬಹಿರಂಗವಾದಂಥ ಒಂದು ಲೆಟರನ್ನು CEOಗೆ ಬರೀತಾರೆ. ಅಮೆಜಾನ್ ಸಂಸ್ಥೆ CEOಗೆ ಬರೆದು ಅದು ಯಾವ ರೀತಿ ಅದು ನಮಗೆ ವೈಯಕ್ತಿಕವಾಗಿ ಒಂದು ಇಂಡಿವಿಜುವಲ್ ಆಗಿ ಅದು ಯಾರೇ ನೌಕರರಿರಲಿ, ಅದು ಇಂಡಿಯಾದಲ್ಲಿರಲಿ, AI ಯಾವ ದೇಶದಲ್ಲಿ ಬೇಕಾದರೂ ಇಂಪ್ಲಿಮೆಂಟ್ ಆಗಲಿ, ಅದರ ಇಫೆಕ್ಟ್ ಯಾವ ರೀತಿ ಇರುತ್ತೆ ಅಂತ ಒಂದು ಬಹಿರಂಗವಾದಂಥ ಒಂದು ಪತ್ರವನ್ನು ಆ ಎಂಪ್ಲಾಯೀಸ್ಗಳು ಅಮೆಜಾನ್ ಸಂಸ್ಥೆಯ CEOಗೆ ಬರೀತಾರೆ. ಹಾಗಾಗಿ ಆ ದೃಷ್ಟಿಯಲ್ಲಿ ನಾವು ನೋಡೋದಾದರೆ ಎಲಾನ್ ಮಸ್ಕ್ ಅವರ ಈ ಒಂದು ಹೇಳಿಕೆ ಭಾಳ ಒಂದು ಗಂಭೀರವಾದಂಥ ಹೇಳಿಕೆ. ಅದು ಇರ್ರೆಸ್ಪೆಕ್ಟಿವ್ ಆಫ್ ಅಮೆರಿಕ ಇರಲಿ, ಇಂಡಿಯಾ ಇರಲಿ, ಯಾವುದೇ ದೇಶ ಇರಲಿ, ಒಂದು ನೌಕರ ವರ್ಗಕ್ಕೆ, ಉದ್ಯೋಗ ವರ್ಗಕ್ಕೆ ಭಾಳ ದೊಡ್ಡ ಒಂದು ಎಚ್ಚರಿಕೆ.
ಕೃತಕ ಬುದ್ಧಿಮತ್ತೆ ಅನ್ನೋ ಆ ಕ್ಷೇತ್ರವೇ ಒಂದು ರೀತಿಯಾದಂಥ ಆಪತ್ತು ಅಂತ ಹೇಳ್ಬೋದು. ಯಾಕೆ ಅಂದರೆ ಬಹಳ ಕ್ಷಿಪ್ರಗತಿಯಲ್ಲಿ ವೇಗವಾಗಿ ಬೆಳೀತಾ ಇರುವಂಥ ಕ್ಷೇತ್ರ ಅದು. ಮನುಷ್ಯ ನಿರ್ಮಿತ ಸಮಾಜದ ಎಲ್ಲ ಕ್ಷೇತ್ರಗಳಲ್ಲಿ ಕೃತಕ ಬುದ್ಧಿಮತ್ತೆ ಆವರಿಸ್ಕೊಂಡ್ಬಿಟ್ಟಿದೆ. ನಮ್ಮ ಕೆಲಸದ ಒತ್ತಡವನ್ನು ಕಡಿಮೆ ಮಾಡ್ತಾ ಇದೆ ಎಲ್ಲ ಕ್ಷೇತ್ರಗಳಲ್ಲಿ. ಮಾಧ್ಯಮ ಕ್ಷೇತ್ರಗಳಲ್ಲಿ AI ಇದೆ, ಉತ್ಪಾದನಾ ಕ್ಷೇತ್ರದಲ್ಲಿ AI ಇದೆ.
ಚಿತ್ರದಲ್ಲಿ
ಏನು ಹೇಳ್ತೀರಿ, ಬೆಳೆಗಳನ್ನು ಒಂದು ಬಿಟ್ಟು ಇನ್ನೆಲ್ಲವನ್ನು AI ಮಾಡ್ತಾ ಇದೆ.
ಮಾಡುತ್ತೆ.
ಹೀಗಾಗಿ ಈ ವೇಗ ಇದೆಯಲ್ಲ, ಅದರ ಬೆಳವಣಿಗೆಯ ವೇಗ ಇದೆಯಲ್ಲ, ಅದು ಮುಂದಿನ 20 ವರ್ಷದಲ್ಲಿ ಇನ್ನೂ ಊಹಿಸಲು ಸಾಧ್ಯವಾಗದ ರೀತಿಯಲ್ಲಿ ಅದು ಬೆಳೆಯುತ್ತೆ.
ಹೌದು.
ಹೀಗಾಗಿ ಮನುಷ್ಯರಿಗೆ ಮಾಡಲು ಕೆಲಸವೇ ಇರೋದಿಲ್ಲ ಅನ್ನುವಂಥ ಮಾತನ್ನ ಎಲಾನ್ ಮಸ್ಕ್ ಹೇಳ್ತಾರೆ. ಆದರೆ ಅದರ ಜೊತೆಗೆ ಅವರು ಕೆಲವೊಂದು ಸಕಾರಾತ್ಮಕ ಅಂಶಗಳನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ ತಮ್ಮ ಇದರಲ್ಲಿ. ಏನು ಹೇಳ್ತಾರೆ, ಬಡತನವೇ ಇರೋದಿಲ್ಲ ಸಮಾಜದಲ್ಲಿ, ಎಲ್ಲರೂ ಶ್ರೀಮಂತರಾಗಿರ್ತಾರೆ, ಎಲ್ಲರಿಗೂ ಅಫೋರ್ಡೆಬಲ್ ಕೆಪಾಸಿಟಿ ಅಂತೀವಲ್ಲ, ಅದರ ಲಾಭವನ್ನು ಬಳಸಿಕೊಳ್ಳುವಷ್ಟು ಸಾಮರ್ಥ್ಯ ಅವರಲ್ಲಿರುತ್ತೆ. ಹೀಗಾಗಿ ಬಡತನವೇ ನಿರ್ಮೂಲನೆ ಆಗೋಗಿರುತ್ತೆ.
ಅಂದರೆ ಅವ್ರು ಹೇಳ್ತಾ ಇರೋದು ಇಂಡೈರೆಕ್ಟಾಗಿ ಎಲ್ಲ ಏನೇ ಪ್ರಾಡಕ್ಟ್ ಇದ್ದರೆ ಅದರದ್ದು ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಕಮ್ಮಿ ಆಗೋದ್ರಿಂದ ಅದು ಜನರಿಗೆ ಈಸಿ ಒಂದು ಕೈಗೆ ಎಟಕುವಂಥ ದರದಲ್ಲಿ ಆ ವಸ್ತುಗಳು ಸುಧಾರುತ್ತೆ ಅನ್ನೋದು ಅವರು ಮಾತಿನ ತಾತ್ಪರ್ಯ ಅಲ್ವಾ?
ಆದರೆ ಅದನ್ನು ಬಹಳ ವಿಸ್ತೃತವಾಗಿ ನಾವೇನಾದರೂ ಡಿಬೇಟ್ ಮಾಡೋಕ್ಕೆ ಹೋದರೆ ಥರ್ಡ್ ವರ್ಲ್ಡ್ ಕಂಟ್ರೀಸ್ ಅಂತೀವಿ, ಜಗತ್ತಿನ ಮೂರನೇ ಜಗತ್ತಿನ ರಾಷ್ಟ್ರಗಳು, ಬಹುಶಃ ಅವು ಸಮಾನ ಇದಕ್ಕೆ ಬರೋದಕ್ಕಾದ ಅಥವಾ ಸ್ಪರ್ಧೆಗಾದರೂ ಬರಬೇಕಾದ್ರೆ ಇನ್ನೊಂದು 100 ವರ್ಷ, ಒಂದು ಶತಮಾನ ಅವಧಿ ಇದೆ ಆ ಜಗತ್ತಿನ ಮೂರನೇ ಜಗತ್ತಿನ ರಾಷ್ಟ್ರಗಳಿಗೆ.
ಡಿಬೇಟ್ ಮಾಡೋಕೆ ಹೋದರೆ. ಹೌದು ಹೌದು.
ಹೀಗಾಗಿ ಅಷ್ಟು 20 ವರ್ಷದಲ್ಲಿ ಎಲ್ಲವೂ ಬದಲಾಗ್ಬಿಡುತ್ತೆ, ಇಡೀ ನಮ್ಮ ಸಾಮಾಜಿಕ ರಚನೆಯೇ ಬದಲಾಗ್ಬಿಡುತ್ತೆ ಅಂತ ಹೇಳೋದು ಕಷ್ಟ. ಆದರೆ ಅಮೆರಿಕದಂಥ ಮುಂದುವರಿದ ರಾಷ್ಟ್ರಗಳಲ್ಲಿ ಖಂಡಿತವಾಗಿ ಆ ಸಾಮಾಜಿಕ ರಚನೆ ಇದೆ ಮತ್ತು ಕೆಲಸದ ಪರಿಕಲ್ಪನೆ ಏನಿದೆ ಅದು ಖಂಡಿತವಾಗಿ ಬದಲಾಗುತ್ತೆ.
ಹಾಗಾದರೆ ಎಲಾನ್ ಮಸ್ಕ್ ಅವರ ಒಂದು ಹೇಳಿಕೆಯನ್ನೇ ಆಧಾರವಾಗಿ ಇಟ್ಕೊಂಡು ನಾವು ಮಾತಾಡೋದಾದರೆ, ಈ AI ಅಂದರೆ ಮುಂದಿನ ದಿನಗಳಲ್ಲಿ ಅಂತ ಅವರು ಹೇಳೋ ಪ್ರಕಾರ ಒಂದು 20 ವರ್ಷದಲ್ಲಿ ಇನ್ನಷ್ಟು ಅಡ್ವಾನ್ಸ್ ಆಗಿ ಬೆಳೆದಿರುತ್ತೆ ಅದು AI, ಆ ಟೆಕ್ನಾಲಜಿ ಬೆಳೆದಿರುತ್ತೆ. ಜನರಿಗೆ ಕೆಲಸನೇ ಇಲ್ಲದೆ ಇದ್ದಾಗ ಅದು ಸರ್ಕಾರದ ಮೇಲೆ ಎಲ್ಲ ಒಂದು ಕಡೆ ಒತ್ತಡ ಬೀಳಲ್ವ? ಅಂದರೆ I mean ಜನರು ಸರ್ಕಾರಕ್ಕೆ ಇದು ಮಾಡೋಕ್ಕೆ ಸ್ಟಾರ್ಟ್, ಒಂದು ಪ್ರೊಟೆಸ್ಟ್ ಮಾಡೋಕ್ಕೂ ಸ್ಟಾರ್ಟ್ ಮಾಡ್ಬೋದು ಅದು. ಯಾಕಂದರೆ ಉದ್ಯೋಗನೇ ಇಲ್ಲದಂಥ ಪರಿಸ್ಥಿತಿ ಬಂದಂಥ ಸಂದರ್ಭದಲ್ಲಿ ಅಲ್ವಾ?
ಹೌದು, ಆತಂಕನೂ ಇದೆ. ಆದರೆ AI ಎಷ್ಟು ಮುಂದುವರೆದಿರುತ್ತಂದ್ರೆ ಸರ್ಕಾರ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಹಿಡಿಯುವಂಥ ಸಾಮರ್ಥ್ಯ ಸರ್ಕಾರಕ್ಕೂ ಬಂದಿರುತ್ತೆ.
ಸರ್ಕಾರ ಬಂದಿರುತ್ತೆ.
ಹೀಗಾಗಿ ಇದೊಂದು ರೀತಿಯಂಥ ಬ್ಯಾಲೆನ್ಸಿಂಗ್ ಗೇಮ್.
ಹೌದು
ಆ ಗೇಮನ್ನು ಸರ್ಕಾರ ಮತ್ತು ಸಮಾಜ, ನಾಗರಿಕರು ಎಲ್ಲರೂ ಒಟ್ಟಾಗಿ ಆಡಕ್ಕೆ ಶುರು ಮಾಡ್ತಾರೆ. ಯಾವಾಗ ಅಭಿವೃದ್ಧಿ ಹೊಂದಿದ ಸಮಾಜದಲ್ಲಿ ಯಾವಾಗ ನಿಮಗೆ ನಿಮ್ಮ ಬೇಡಿಕೆಗಳು ಮತ್ತು ನಿಮ್ಮ ಸೌಲಭ್ಯಗಳು ಹೆಚ್ಚಿನ ಮಟ್ಟದಲ್ಲಿ ಸಿಗುತ್ತಾ ಹೋಗುತ್ತೋ, ಮಾತನಾಡ್ಬೋದು ನಾವು ಬೇರೆ ಇದರಲ್ಲೂ ನಾವು ಹೇಳ್ಬೋದು ಅದು ಮನುಷ್ಯನನ್ನ ಸೋಮಾರಿಗಳನ್ನಾಗಿ ಮಾಡುತ್ತೆ. ಯಾಕಂದ್ರೆ ಅವರು ಬರೀ AI ಬಗ್ಗೆ ಮಾತ್ರ ಮಾತಾಡಿಲ್ಲ, ರೋಬೋಟಿಕ್ಸ್ ತಂತ್ರಜ್ಞಾನವನ್ನು ಮಾತಾಡಿದ್ದಾರೆ.
ಹೌದು ಹೌದು ಹೌದು
ಅಂದರೆ ರೋಬೋಟ್ ನಿಮ್ಮನ್ನ, ನಿಮ್ಮ ಮನೆಯನ್ನ, ನಿಮ್ಮ ಸಮಾಜವನ್ನ ಆವರಿಸ್ಕೊಳ್ಳೋಕೆ ಶುರು ಮಾಡುತ್ತೆ. ನಿಮ್ಮ ಎಲ್ಲ ಕೆಲಸವನ್ನ ರೋಬೋಟ್ಗಳು ಮಾಡೋಕ್ಕೆ ಶುರು ಮಾಡಿ. ಈಗಾಗಲೇ ನಾವು ನೋಡ್ತೀವಿ ಸರ್, ಎಷ್ಟೋ ರೆಸ್ಟೋರೆಂಟ್ಗಳಲ್ಲಿ ರೋಬೋಟ್ಗಳು, ಚೀನಾದಲ್ಲಿ ಬಹುಮುಖ್ಯವಾಗಿ, ಭಾರತದಲ್ಲೂ ಇದು ಈಗಾಗಲೇ ಆಗಮಿಸಿದೆ.
ಹೌದು ಹೌದು ಹೌದು.
ರೆಸ್ಟೋರೆಂಟ್ಗಳಲ್ಲಿ ರೋಬೋಟ್ಗಳೇ ಸರ್ವ್ ಮಾಡುವಂಥದ್ದು, ಆಹಾರಗಳನ್ನು ರೋಬೋಟ್ಗಳೇ ಸರ್ವ್ ಮಾಡುವಂಥದ್ದು.
ಸರ್ವ್ ಮಾಡೋದು.
ಹೀಗೆ ಅದು ಮನೆಗೂ ಬರುತ್ತೆ.
ಹ್ಞೂ ಹ್ಞೂ.
ನಿಮ್ಮ ಮನೆಯ ಎಲ್ಲ ಕೆಲಸವನ್ನು ರೋಬೋಟ್ ಮಾಡೋಕ್ಕೆ ಶುರು ಮಾಡುತ್ತೆ. ಕೊನೆಗೆ ನೀವು ಆರಾಮಾಗಿ ರಾತ್ರಿ ನಿದ್ದೆ ಮಾಡೋ ಸಮಯದಲ್ಲಿ ನಿಮಗೆ ನಿಮ್ಮ ಕಾಲನ್ನು ಕೂಡ ಮಸಾಜ್ ಮಾಡುವಂಥ ರೋಬೋಟ್ಗಳು ಬಂದಿವೆ.
ಹೌದು ಹೌದು.
ಹೀಗಾಗಿ ಈ ಎಲ್ಲ ಸೌಲಭ್ಯಗಳು ಸಿಗ್ತಾ ಹೋದಂತೆ ಹೋದಂತೆ
ಮನುಷ್ಯನು ಕೂಡ ಅವರ ಒಂದು
ಅವರ ಕಲ್ಪನೆ, ಪರಿಕಲ್ಪನೆಗಳು, ಅವರ ಬೇಕು ಬೇಡಿಕೆಗಳು ಬದಲಾಗುತ್ತಾ ಹೋಗುತ್ತೆ.
ಬದಲಾಗುತ್ತೆ.
ಹೀಗಾಗಿ AI ಮತ್ತು ರೋಬೋಟಿಕ್ಸ್ ತಂತ್ರಜ್ಞಾನ 20 ವರ್ಷದಲ್ಲಿ ನಮ್ಮ ಸಮಾಜವನ್ನು ಬದಲಾವಣೆ ಮಾಡುತ್ತೆ ಅನ್ನುವಂಥ ಮಾತನ್ನು ಎಲಾನ್ ಮಸ್ಕ್ ಹೇಳಿದ್ದಾರೆ.
ಹೌದು
ಇದು ಗಂಭೀರವಾದ ವಿಷಯ ಮತ್ತು ಇದರ ಸಕಾರಾತ್ಮಕ ಮತ್ತು ನಕಾರಾತ್ಮಕ ಅಂಶಗಳನ್ನು ನಾವು ಖಂಡಿತ ಮುಂದಿನ ದಿನಗಳಲ್ಲೂ ಡಿಸ್ಕಸ್ ಮಾಡಲೇಬೇಕು.
ಹೌದು, ಖಂಡಿತ. ಯಾಕಂತ ಹೇಳಿದ್ರೆ ಇದು ನೇರವಾಗಿ ಒಂದು ಎಂಪ್ಲಾಯೀಸಿಗೆ ಇಫೆಕ್ಟ್ ಆಗುವಂಥ ಒಂದು ಟೆಕ್ನಾಲಜಿ ಆಗಿರೋದ್ರಿಂದ ಇದರದ್ದು ನಾವೇನು ಹೇಳ್ತೀವಲ್ಲ ಸಾಧಕ ಬಾಧಕಗಳ ಬಗ್ಗೆ ಭಾಳಷ್ಟು ದೊಡ್ಡ ಮಟ್ಟದ ಚರ್ಚೆ ಆಗಬೇಕಾಗಿದೆ ಇದು.
ಭಾರತದಂಥ ದೇಶದಲ್ಲಿ ಉದ್ಯೋಗದ ನಿರೀಕ್ಷೆಗಳು ಬೆಟ್ಟದಷ್ಟಿರುವಾಗ ಯಾವ ರೀತಿ ಉದ್ಯೋಗವೇ ಇರುವುದಿಲ್ಲ ಅನ್ನುವಂಥ ಮಾತುಗಳಿದೆಯಲ್ಲ, ಅದು ಸ್ವಲ್ಪ ಕೊಂಚ ಮಟ್ಟಿಗೆ ಆತಂಕದ ಸಂಗತಿ.
ಹೌದು. ಹ್ಞೂ. ಸ್ವಲ್ಪ ಅದೊಂದು ಆತಂಕದ ಸಂಗತಿ.
ಆದರೆ 20 ವರ್ಷದಲ್ಲಿ ಅನ್ನುವ ಅವರ ಹೇಳಿಕೆ ಅಮೆರಿಕದಂಥ ರಾಷ್ಟ್ರಗಳಿಗೆ ಅನ್ವಯ ಆಗುತ್ತೆ, ಭಾರತದಂಥ ಅಭಿವೃದ್ಧಿ ಹೊಂದುತ್ತಿರುವ ದೇಶಗಳಿಗೆ ಮತ್ತು ಮೂರನೇ ಜಗತ್ತಿನ ರಾಷ್ಟ್ರಗಳಿಗೆ ಅದು ಇನ್ನೂ ಗಗನ ಕುಸುಮ ಅಂತ ಹೇಳ್ಬೋದು.
ಗಗನ ಕುಸುಮ ಅಂತ ಹೇಳ್ಬೋದು.
ಇನ್ನು ಮೂರನೇದಾಗಿ ಸರ್, ಇದನ್ನ
ಅದು ಅದೇ ಅವರು ಹೇಳಿದ್ದು ಇನ್ನೊಂದು ಸ್ಟೇಟ್ಮೆಂಟ್ ಅಂದರೆ ಆ ಪಾಡ್ಕಾಸ್ಟಲ್ಲಿ ಅವರ ವೈಫು ಮತ್ತು ಅವರ ಮಗನಿಗೆ ಇರುವಂತಹ ಒಂದು ಭಾರತೀಯರ ಜೊತೆ ಇದ್ದ ಒಂದು ಒಡನಾಟದ ಬಗ್ಗೆಯೂ ಕೂಡ Elon ಮಸ್ಕ್ ಹೇಳಿದ್ದಾರೆ. ಯಾಕಂದರೆ ತುಂಬ ಒಂದು ಅವಿನಾವಭಾವ ಸಂಬಂಧ ನನಗೆ ಇಂಡಿಯಾದ ಜೊತೆಗಿದೆ ಅಂತ ಹೇಳ್ಬಿಟ್ಟು ಮೊದಲು ಅವರ ವೈಫ ಶಿವೋಸ ಏನೋ ಇದೆ ಅವರ ವೈಫ್ ಹೆಸರು, ಅವರದ್ದು ರೆಫರ್ ಮಾಡ್ತಾರೆ. ಅವರು ಅರ್ಧ ಭಾರತೀಯರು, ಅರ್ಧ ಅಮೆರಿಕನ್ ಅಂತ ಹೇಳ್ತಾರೆ.
ಹಾಫ್ ಇಂಡಿಯನ್ ಅಂತ
ಕೆನಡಾ ಮೂಲದವರು, ಅವರ ವೈಫ್ ಬಂದು ಕೆನಡಾ ಮೂಲದವರು. ಅವರನ್ನು ಸಣ್ಣ ವಯಸ್ಸಲ್ಲೇ ಯಾರೋ ದತ್ತು ತೊಗೊಂಡಿರುವಂಥದ್ದು. ಅದನ್ನೆಲ್ಲ ಉದಾಹರಣೆ ಅವರು Elon ಮಸ್ಕ್ ಅವರ ಒಂದು ಪಾಡ್ಕಾಸ್ಟಲ್ಲಿ ಕೊಡ್ತಾರೆ. ಅವರ ಬಗ್ಗೆ ಹೆಚ್ಚಿನ ಮಾಹಿತಿಯೂ ನನಗಿಲ್ಲ ಅಂತ ಹೇಳ್ತಾರೆ ಅವರು. ಅಂದರೆ ವೈಫ್ ಬಗ್ಗೆ ಇನ್ ಡಿಟೇಲ್ ಪರ್ಸನಲ್ ಇನ್ಫಾರ್ಮೇಷನು ಜಾಸ್ತಿ ನನಗಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ಮಗನ ಬಗ್ಗೆ, ಆ ಒಂದು ಮಗನಿಗೂ ಒಂದು ಮಿಡ್ ನೇಮಲ್ಲಿ ಶೇಖರ್ ಅಂತ ಹೆಸರಿಟ್ಟಿದ್ದಾರೆ ಅಂತ. ಅವರು ಸುಬ್ರಹ್ಮಣ್ಯಂ ಚಂದ್ರಶೇಖರ್ ಅಂತ ಇಂಡಿಯಾದ್ದು ಸೈಂಟಿಸ್ಟ್ ಇದ್ದಾರಲ್ಲ, ನೊಬೆಲ್ ಅವಾರ್ಡ್ ವಿನ್ನರ್, ಅದನ್ನು ರೆಫರ್ ಮಾಡಿ ಆ ಶೇಖರ್ ಅನ್ನೋ ಹೆಸರನ್ನು ಕೂಡ ಮಗನಿಗೆ ಇಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ನನ್ನ ಮತ್ತು ಒಂದು ಭಾರತೀಯರ ನಡುವಿನ ಒಡನಾಟವನ್ನು ಅವರು ಆ ರೀತಿ ಒಂದು ಈ ರೀತಿ ಕೂಡ ನಮ್ಮ ಕುಟುಂಬದಲ್ಲಿ ಅಂತ ನಿನ್ನೆ ಒಂದು ಆ ಪಾಡ್ಕಾಸ್ಟಲ್ಲಿ ಅದನ್ನು ಕೂಡ ಅವರು ಇದು ಮಾಡಿದರು.
ಯಾಕಂದರೆ ಅವರ ಪ್ರೊಫೆಷ್ನಲ್ ಇದನ್ನು ನಾವು ನೋಡಿದಾಗ, ಗ್ರೋತ್ ನೋಡಿದಾಗ ಮತ್ತು ಅವರ ಕಂಪನಿಗಳಲ್ಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಭಾರತೀಯರಿದ್ದಾರೆ.
ಹೌದು
ಹೀಗಾಗಿ ಒಂದು ಟೈಮಲ್ಲಿ ಎಕ್ಸನ್ನು ಮುನ್ನಡೆಸಿದ್ದರು ಭಾರತೀಯರಾಗಿದ್ದರು, ಟೆಸ್ಲಾ ಮತ್ತು ಸ್ಪೇಸ್ ಎಕ್ಸಲ್ಲೆಲ್ಲ ಭಾರತೀಯರು ವರ್ಕ್ ಮಾಡ್ತಾಯಿದ್ದಾರೆ, ಕೆಲಸ ಮಾಡ್ತಿದ್ದಾರೆ ಅಲ್ಲಿ.
ಹೌದು
ಹೀಗಾಗಿ ಭಾರತೀಯರೊಂದಿಗೆ ಅವರ ಒಡನಾಟ ನಿರಂತರವಾಗಿದೆ. ಜೊತೆಗೆ ಅವರ ಈ ಬೌದ್ಧಿಕ ಬೆಳವಣಿಗೆಯಲ್ಲಿ ಭಾರತೀಯ ವಿಜ್ಞಾನಿಗಳ ಪಾತ್ರ ಕೂಡ ಪರೋಕ್ಷವಾಗಿ ಹೆಚ್ಚಿದೆ. ಯಾಕಂದರೆ ಅವರು ಭಾರತೀಯ ವಿಜ್ಞಾನಿಗಳನ್ನು ರೆಫರ್ ಮಾಡ್ತಾ ಬೆಳೆದವರು, ಅವರ ಅನುಕರಣೆ ಮಾಡಿದವರು.
ಹೌದು,
ಹೀಗಾಗಿ ಭಾರತದ ಜೊತೆಗೆ ಅವರ ಒಡನಾಟವನ್ನು ಇತ್ತೀಚೆಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕಳೆದ ಫೆಬ್ರವರಿಯಲ್ಲಿ ಅಮೆರಿಕಕ್ಕೆ ಭೇಟಿ ನೀಡಿದಾಗ Elon ಮಸ್ಕ್ ಕೂಡ ಪ್ರಧಾನಿ ಮೋದಿಯವರನ್ನು ಭೇಟಿ ಮಾಡ್ತಾರೆ.
ಸಪ್ರೇಟಾಗಿ ವಿತ್ ಫ್ಯಾಮಿಲಿ ಜೊತೆ ಮೀಟು.
ಹೌದು ಹೌದು, ಕುಟುಂಬದ ಸಮೇತ ಭೇಟಿ ಮಾಡ್ತಾರೆ.
ಹೌದು ಹೌದು,
ಮೋದಿಯು ಕೂಡ ಮಸ್ಕ್ ಮಕ್ಕಳೊಂದಿಗೆ ಆಟವೆಲ್ಲ ಆಡ.
ಮಕ್ಕಳ ಜೊತೆ ಆಟ ಆಡೋದು. ಹೌದು ಹೌದು,
ಹೀಗಾಗಿ ಆ ಸಂಬಂಧವಂತೂ ಭಾರತದೊಂದಿಗೆ ಅವರು ಕಾಯ್ದುಕೊಂಡಿದ್ದಾರೆ. ಯಾಕಂದ್ರೆ ಅವರಿಗೆ ಗೊತ್ತಿದೆ ಭಾರತದ ಅವಶ್ಯಕತೆ ವೈಯಕ್ತಿಕವಾಗಿಯೂ ಅವರಿಗಿದೆ, ಅವರ ಕಂಪನಿಗಳಿಗೂ ಇದೆ, ಜೊತೆಗೆ ಅಮೆರಿಕಕ್ಕೂ ಇದೆ ಅನ್ನುವಂಥ ಮಾತನ್ನು ಅವರು ಬಹಿರಂಗವಾಗಿ ಹೇಳ್ತಾರೆ.
ವ್ಯಾಪಾರಿಕ
ಭಾರತೀಯರಿಲ್ಲದೆ ಅಮೆರಿಕನ್ ಸಮಾಜವನ್ನು ಅಷ್ಟು ಗಟ್ಟಿಯಾಗಿ ನಾವು ನಿರ್ಮಾಣ ಮಾಡಲು ಸಾಧ್ಯ ಇಲ್ಲ ಅಂತ
ಅಂದರೆ ಅವ್ರದ್ದು ಈ ಸ್ಟಾರ್ ಲಿಂಕ್ ಅದು ಬೇರೆ ಇಂಡಿಯಾಗೆ ಸದ್ಯದಲ್ಲೇ ಬರ್ತಾ ಇದೆ.
ಬರ್ತಿದೆ ಸರ್. ಅದನ್ನು ಹೇಳಿದ್ದಾರೆ, ಅದನ್ನು ಲಾಂಚ್ ಮಾಡ್ತೀವಿ ಅಂತ.
ಅವರು ಅದನ್ನು ಹೇಳಿದ್ದಾರೆ ಅವರು. ಯಾಕಂದರೆ ಅವರು ತುಂಬ ಇನ್ಡೆಪ್ತ್ ಮಟ್ಟಕ್ಕೆ ಆ ಒಂದು ಸ್ಟಾರ್ಲಿಂಕನ್ನು ಒಂದು ಸ್ಪ್ರೆಡ್ ಔಟ್ ಮಾಡುವಂಥ ಒಂದು ಕನಸನ್ನು ಕಟ್ಟಿರೋದ್ರಿಂದ, ಅಂದರೆ ಅವರು ರೂರಲ್ ಇಂಡಿಯಾದ ಬಗ್ಗೆ ಮಾತಾಡ್ತಾರೆ ಅವರು.
ಹೌದು,
ಅಂದರೆ ಟೈರ್ 1 ಟೈರ್ 2 ಸಿಟಿ ಬಿಟ್ಟು ರೂರಲ್ ಇಂಡಿಯಾದಲ್ಲೂ ನನ್ನ ಕಂಪನಿಯನ್ನು ಎಸ್ಟಾಬ್ಲಿಷ್ ಮಾಡ್ತೀನಿ ಅನ್ನೋ ಒಂದು ಮಾತನ್ನು ಹೇಳಿರೋದ್ರಿಂದ ಅದಕ್ಕೂ ಅವರ ಒಂದು ಇಂಡಿಯಾದ ಜೊತೆಗೆ ಒಡನಾಟ, ಅವರು ಬೆಳೆದು ಬಂದ ರೀತಿ, ಇದಕ್ಕೆಲ್ಲ ಒಂದು ಭಾಳ ಒಂದು ಆ ಪಾಡ್ಕಾಸ್ಟಲ್ಲಿ ಭಾಳ ಒಂದು ಅರ್ಥಗರ್ಭಿತವಾಗಿ ಅವರು ನಿನ್ನೆ ಮಾತಾಡಿದ್ದಾರೆ.
ಮುಂದಿನ ದಿನಗಳಲ್ಲಿ ಬಹುಶಃ Elon ಮಸ್ಕ್ ಈ ಸ್ಟಾರ್ ಲಿಂಕ್ ಮೂಲಕ ಭಾರತದೊಂದಿಗೆ ಮತ್ತಷ್ಟು ತಮ್ಮ ಸಂಬಂಧವನ್ನು ಗಟ್ಟಿ ಮಾಡ್ತಾರೆ.
ಖಂಡಿತ.
ಹಾಗೆ ಅವರ ಕಂಪನಿಗಳಲ್ಲಿ ಭಾರತೀಯರ ಪಾತ್ರ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಹೋಗುತ್ತೆ. ಹೀಗಾಗಿ ಭಾರತ ಅವರಿಗೂ ಅನಿವಾರ್ಯ ಅವಶ್ಯಕತೆ, ಜೊತೆಗೆ ಅಮೆರಿಕಕ್ಕೂ ಅನಿವಾರ್ಯ. ಈ ಎಲ್ಲ ಮೂರು ಸಂಗತಿಗಳನ್ನು ನೋಡ್ತಾ ಇದ್ದರೆ ಯಾವ ಅಮೆರಿಕ ಫಸ್ಟ್ ನೀತಿ ಭಾಗವಾಗಿ ನಮಗೆ ವಿದೇಶಿಯರೇ ಬೇಡ ಅನ್ನೋ ಮಟ್ಟಕ್ಕೆ ಮಾತನಾಡ್ತಿದೆ, ಆದರೆ ಅದು ವಾಸ್ತವದಲ್ಲಿ ಸಾಧ್ಯ ಇಲ್ಲ. ವಾಸ್ತವದಲ್ಲಿ ಅಮೆರಿಕಕ್ಕೆ ಭಾರತೀಯರನ್ನೂ ಒಳಗೊಂಡಂತೆ ಎಲ್ಲ ವಿದೇಶಿ ಕೌಶಲ್ಯದ ಅವಶ್ಯಕತೆ ಇದೆ ಅನ್ನೋದು ಈ ಪಾಡ್ಕಾಸ್ಟ್ನಿಂದ ನಾವು
ಅಲ್ಲ, ಅದೊಂದು ಸಾರಾಂಶ. ಅದರದ್ದು ಸಮ್ಮರಿ ಆಫ್ Elon Musk ಅವರದ್ದು ಪಾಡ್ಕಾಸ್ಟ್ ಏನಂದರೆ, ಭಾರತೀಯರಿಲ್ಲದೆ ನಾವಿಲ್ಲ, ನಾವಿಲ್ಲದೆ ಭಾರತೀಯರಿಲ್ಲ. ಅಂದರೆ ಅಮೆರಿಕದಲ್ಲಿ ಒಂದು ಕೆಲಸ ಅರಸ್ಕೊಂಡು ಯಾರು ಭಾರತೀಯರು ಹೋಗ್ತಾರ, ನಮ್ಮ ಭಾರತೀಯರಿಗೂ ಅಲ್ಲಿಂದ ಕೆಲಸ ಬೇಕಾಗಿದೆ. ನಮ್ಮ ಭಾರತೀಯರಿಂದ ಕೆಲಸ ಮಾಡಿಸ್ಕೊಳ್ಳೋ ಅವಶ್ಯಕತೆ ಅಮೆರಿಕಕ್ಕೂ ಕೂಡ ಇದೆ. ಅದು ಅವರು ಒಟ್ಟಾರೆಯಾಗಿ ಅವರ ಒಂದು ಪಾಡ್ಕಾಸ್ಟ್ನ ಒಂದು ಸಾರಾಂಶ.
ಸೊ ನೋಡಿದ್ರಲ್ಲ ವೀಕ್ಷಕರೇ, Elon Musk ಅವರ ನಿನ್ನೆಯ ಪಾಡ್ಕಾಸ್ಟ್ನಲ್ಲಿ ಬಹಳ ಪ್ರಮುಖ ಸಂಗತಿಗಳನ್ನು ಅವರು ಮಾತಾಡಿದ್ರು. ಮೊದಲನೇದಾಗಿ H-1B ವೀಸಾ ಬಗ್ಗೆ, ಜೊತೆಗೆ ಮುಂದಿನ 20 ವರ್ಷಗಳಲ್ಲಿ ಕೃತಕ ಬುದ್ಧಿಮತ್ತೆ ಮತ್ತು ರೋಬೋಟಿಕ್ಸ್ ತಂತ್ರಜ್ಞಾನ, ಈ ಎರಡೂ ಕ್ಷೇತ್ರಗಳು ಮಾನವ ಸಮಾಜವನ್ನು ಯಾವ ರೀತಿಯಲ್ಲಿ ಆವರಿಸಿಕೊಳ್ಳುತ್ತೆ ಅನ್ನುವಂಥದ್ರ ಬಗ್ಗೆ Elon Musk ಮಾತಾಡಿದ್ರು. ಮೂರನೇದಾಗಿ ಭಾರತದೊಂದಿಗೆ ಅವರ ಒಡನಾಟ, ಭಾರತೀಯರೊಂದಿಗಿನ ಅವರ ಸಂಪರ್ಕದ ಬಗ್ಗೆ Elon Musk ಮಾತಾಡಿದ್ರು. ಈ ಎಲ್ಲ ವಿಷಯಗಳ ಬಗ್ಗೆ ನಾವು ಕೂಡ ಈಗ ಚರ್ಚೆ ಮಾಡಿದ್ವಿ. ಮುಂದಿನ ಬೆಳವಣಿಗೆಗಳು ಏನೇನಾಗುತ್ತೆ ಅನ್ನೋದನ್ನು ನಾವು ನಿಮಗೆ ತಲುಪಿಸ್ತೀವಿ. ಧನ್ಯವಾದ.
Thank you.